ಜೈ ಶ್ರೀರಾಮ್. ನೋಡಿ, ಮೊನ್ನೆ ರಾಮೋತ್ಸವ ನಡೆದ ಕಡೆ ತುಂಬ ವಿಡಿಯೋ ಎಲ್ಲ ಇದೆ, ಅದನ್ನ ಇವತ್ತು ಹಾಕ್ತಾ ಬರ್ತೀನಿ. Shrikrishna Alankara ಮತ್ತು ಆಮೇಲೆ ಕೆಲವು ಮೂರು ನಾಲ್ಕು ಅಡುಗೆಗಳನ್ನು ತಗೊಂಬಂದಿದ್ದೀನಿ. ನೋಡಿ, ಫಸ್ಟಿಗೆ ಆ ಮೂರು ಅಂದರೆ ಐದು ತೇರಿತ್ತು ಮೊನ್ನೆ. ಬ್ರಹ್ಮರಥದಲ್ಲಿ ಶ್ರೀಕೃಷ್ಣ, ಮಹಾಪೂಜಾ ರಥದಲ್ಲಿ ಸರ್ವಮೂಲ ಗ್ರಂಥಗಳು, ಮತ್ತು ಬೆಳ್ಳಿ ರಥದಲ್ಲಿ ಚಂದ್ರಮೌಳೀಶ್ವರ ಅನಂತೇಶ್ವರ ದೇವರು, ಮತ್ತೊಂದು ಚಿಕ್ಕ ರಥದಲ್ಲಿ ಮುಖ್ಯಪ್ರಾಣದೇವರು, ಮತ್ತೊಂದು ಮೂ ರಾಮದೇವರು, ಅನಂತೇಶ್ವರದಲ್ಲಿರುವ ರಾಮದೇವರು. ಇಷ್ಟು ರಥ ರಥಗಳು ಇದ್ವು ಅಲ್ಲಿ, ನೀವು ಕಾಣ್ಬೋದು. ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ತಾ ಬಂದಿದ್ದೀನಿ. ನಿನ್ನೆ ಶಾರ್ಟ್ಸಲ್ಲೂ ಹಾಕಿದ್ದೆ. ಕೃಷ್ಣ ಮುಖ್ಯ ಪ್ರಾಣದೇವರು ಆನಂತರ ಎಲ್ಲೋ ನೋಡ್ಬೋದು. ಇದು ಅಯೋಧ್ಯೆಯ ರಾಮನಿಗೆ ಸೂರತ್ತಿನ ಒಬ್ಬ ವಜ್ರದ ವ್ಯಾಪಾರಿ ಐದೂವರೆ ಕೆ ಜಿ ಬಂಗಾರದಿಂದ ಮತ್ತು ವೈ ವಜ್ರ ವೈಡೂರ್ಯಗಳಿಂದ ಮಾಡಿದಂತಹ ಕಿರೀಟ ಕೊಟ್ಟಿರ್ತಾರೆ. ಅದನ್ನು ನಾನು ನಿಮಗೆ ಇದೆಲ್ಲ ಹಾಕಿರ್ತೀನಿ, ಪಾಸ್ ಮಾಡಿಕೊಂಡು ಓದ್ಕೊಳ್ಳಿ. ನೆಕ್ಸ್ಟು ನಮ್ಮ ಪೇಜಾವರ ಶ್ರೀಗಳು ಮೂಲ ರಾಮ ಅಲ್ಲಿ ರಾಮನಿಗೆ ಸಾರಿ ಚಾಮರ ಸೇವೆ ಮಾಡ್ತಿರೋದನ್ನು ನೋಡ್ಬೋದು. ಆಮೇಲೆ ನರೇಂದ್ರ ಮೋದಿ ಹೇಳ್ದಂಗೆ ಮಾಡಿ ತೋರಿಸಿದ್ದಾರೆ ಮೂವತ್ತು ವರ್ಷದ ಹಿಂದೆ ಅಂತ, ಅದಕ್ಕೂ ಆ ಫೋಟೋನ ಹಾಕಿದ್ದೀನಿ, ನೋಡ್ಕೋತಾ ಬನ್ನಿ. ನೋಡಿ, ಅಯೋಧ್ಯೆಯಿಂದ ಬಂದ ರಾಮ ಮತ್ತು ಗರುಡ ದೇವರು ಕೂಡ ಅಲ್ಲಿ ಕೃಷ್ಣ ಮಠದಲ್ಲಿ ನಾವು ಕಾಣ್ಬೋದು. ವಾದಿರಾಜರು ತಂದು ಸ್ಥಾಪಿಸಿರುವಂಥದ್ದು. ನೋಡಿ, ಇದು ಸುಬ್ರಹ್ಮಣ್ಯ ಗುಡಿ. ಪುತ್ತಿಗೆ ಶ್ರೀಗಳು ಆರತಿ ಮಂಗಳಾರತಿ ಮಾಡೋದನ್ನು ನೋಡ್ಕೊಂಡು ಬನ್ನಿ. ನೋಡಿ, ಈಗ ಉತ್ಸವನ ನೋಡ್ಕೊಂಡು ಬನ್ನಿ.
ತುಂಬ ಚೆನ್ನಾಗಿತ್ತಲ್ವ ಉತ್ಸವ ಎಲ್ಲ. ನೋಡಿ, ಇವತ್ತೊಂದು ಸ್ಪೆಷಲ್ ragi rotti ಮಾಡೋದು, ಆಮೇಲೆ ರಾಯತ ಮಾಡೋದು ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಎಲ್ಲದಕ್ಕಿಂತ ಮುಂಚೆ ನಾವಿವತ್ತು ಅವಲಕ್ಕಿ ಮಾಡೋಣ, ಬೆಳಗಿನ ತಿಂಡಿಗೆ ಆಗುವಂಥದ್ದು. ಶೀತ ಎಲ್ಲ ಆದಾಗ ಕಫ ಕಟ್ಟಿದಾಗ ಇದು ತುಂಬ ಹೆಲ್ಪ್ ಆಗುತ್ತೆ ನೋಡಿ. ಫಸ್ಟ್ ತೆಳು ಅವಲಕ್ಕಿ ತಗೊಳ್ಳಿ. ಅದಕ್ಕೆ ಒಂದು ಚಮಚೆಯಷ್ಟು, ನಾನು ಅರ್ಧ ಕೆ ಜಿಯಷ್ಟು ತೆಳು ಅವಲಕ್ಕಿಗೆ ಎರಡು ಚಮಚ ಕೊತ್ತಂಬರಿ ಬೀಜ, ಅರ್ಧ ಚಮಚ ಓಮ, ಉಪ್ಪು, ಕಾಯಿಮೆಣಸು, ಆಮೇಲೆ ಕೊತ್ತಂಬರಿ ಸೊಪ್ಪು ತುಂಬ ಹಾಕಬೇಕು ಇದಕ್ಕೆ. ನೆಕ್ಸ್ಟು ತೆಂಗಿನ ತುರಿ, ಬೆಲ್ಲ, ಇಷ್ಟನ್ನು ಹಾಕ್ಕೊಂಡು ನೋಡಿ ಓಮನ ಹೇಗೆ ಹಾಕ್ಕೊಳ್ತಾ ಇದ್ದೀನಿ ಕಾಣ್ಬೋದು ಓಂಕಾಳನ್ನು.
ಎಲ್ಲನೂ ಒಂದು ರೌಂಡ್ ಫಸ್ಟೇ ಮಿಕ್ಸಿಗೆ ಹಾಕಿ ಅದನ್ನ ಪುಡಿ ಮಾಡ್ಕೊಳ್ಳಿ. ನಿಮಗೆ ಜಜ್ಜೋ ಕಲ್ಲಿದ್ದರೆ ಅದು ಬೆಟರ್, ಅದು ತುಂಬ ಚೆನ್ನಾಗಾಗತ್ತೆ ನೋಡಿ. ಆನಂತರ ಅದಕ್ಕೆ ನೋಡಿ ಎಷ್ಟು ಇಷ್ಟು ಸಣ್ಣ ಆಗಬೇಕು, ಅದು ತರಿ ತರಿ ಆಗಬೇಕು. ತೆಂಗಿನಕಾಯಿ ಅದಕ್ಕೆ ತುಂಬ ಹಾಕಬೇಕು. ಇದಕ್ಕೆ ಅರ್ಧ ಕೆ ಜಿ ಅವಲಕ್ಕಿಗೆ ಒಂದು ಒಂದೂವರೆ ಕಡೆ ತೆಂಗಿನಕಾಯಿ ಹಾಕಿದರೆ ತುಂಬ ಚೆಂದಾಗುತ್ತೆ. ಎಕ್ಸ್ಟ್ರಾ ನೀರು ಹಾಕಲಿಕ್ಕೆ ಹೋಗಬೇಡಿ, ಕಡೆ ತೆಂಗಿನಕಾಯಿ ಕಡಿಮೆ ಇದ್ದರೆ ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ. ಆನಂತರ ಬೆಲ್ಲನೂ ಅದಕ್ಕೆ ಹಾಕ್ಕೊಳ್ಳಿ, ನೀಟಾಗಿ ರುಬ್ಕೊಳ್ಳಿ. ಆನಂತರ ಅವಲಕ್ಕಿ ಜೊತೆ ಮಿಕ್ಸ್ ಮಾಡಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಈ ತಿಂಡಿ. ಒಂದು ಸಲ ಮಾಡಿ ನೋಡಿ. ಬೇಡ ಅಂತಂದು ಬೆಳಗ್ಗೆ ಬೇಡ ಅಂತಂದರೆ ಸಾಯಂಕಾಲದ ಹೊತ್ತಿಗೆ ಚಹಾ ಮತ್ತು ಕಾಫಿ ಜೊತೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಿಮಗೆ ಬೇಡ ಅಂತನ್ನೋರು ಬೆಲ್ಲನ ಸ್ಕಿಪ್ ಮಾಡಿ ನಿಂಬೆಹಣ್ಣು ಹಾಕ್ಕೋಬೇಕು. ಇದಕ್ಕೆ ಒಂದು ನಿಂಬೆಹಣ್ಣಿನ ರಸನ ಹಾಕ್ಕೊಳ್ಳಿ, ಮೀಡಿಯಮ್ ಸೈಜಿದ್ದು. ತುಂಬಾ ಚೆನ್ನಾಗಿ ಬರುತ್ತೆ, ಮಾಡಿ ನೋಡಿ ಫ್ರೆಂಡ್ಸ್ ಇದು ತಿಂಡಿನ. ನಮಗೆ ಎಲ್ರಿಗೂ ಇದು ಇಷ್ಟ. ಅವಲಕ್ಕಿ ನಾನು ಮೂರ್ನಾಲ್ಕು ನಮೂನೆಯಲ್ಲಿ ಮಾಡ್ತೀನಿ ಉಪ್ಕರಿನ. ನಾನು ಇನ್ನೊಂದು ಸಲ ಕಂಪ್ಲೀಟಾಗಿ ತೋರಿಸ್ತೀನಿ ಅದರ ವೀಡಿಯೋ ಮಾಡಿ ನೋಡಿ. ಆನಂತರ ಅದಕ್ಕೆ ಒಂದು ಕೊಬ್ಬರಿ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕರ್ಬೇವಿನ ಸೊಪ್ಪು ಹಿಂಗಲ್ಲಿ ಒಂದು ಒಗ್ಗರಣೆ ಕೊಡಿ. ಬೇಕಂತಂದವರು ಕೆಂಪು ಮೆಣಸು ಕೂಡ ಹಾಕ್ಕೊಳ್ಳಿ. ನೋಡಿ, ಉದ್ದಿನಬೇಳೆ ಸಾಸಿವೆ ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ, ಕಾಣ್ಬೋದು ನೀವಿಲ್ಲಿ. ಯಾರೆಲ್ಲ ಈ ಥರ ಅವಲಕ್ಕಿ ಮಾಡಿದ್ದೀರಾ ಅದನ್ನ ಕಮೆಂಟ್ಸಲ್ಲಿ ಹೇಳಿ. ಈ ಥರ ಮಾಡಿ ನೋಡಿ, ತುಂಬಾ ಚೆಂದಾಗತ್ತೆ. ಕೊತ್ತಂಬರಿ ಸ್ವಲ್ಪ ಜಾಸ್ತಿ, ಓಮ ಸ್ವಲ್ಪ ಕಡಿಮೆ. ಒಂದು ಪಾಲು ಕೊತ್ತಂಬರಿ ಹಾಕ್ಕೊಂಡ್ರೆ ಕಾಲು ಪಾಲು ಓಮ ಹಾಕ್ಕೊಳ್ಬೇಕು. ಖಾರ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಹಾಕ್ಕೊಳ್ಳಿ. ಎಲ್ಲ ನೋಡಿ ಒಗ್ಗರಣೆ ಹಾಕಿಬಿಟ್ಟು ಅದನ್ನ ಮಿಕ್ಸ್ ಮಾಡಿದರೆ ಹಾಗೇ ಬಿಡ್ತು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ವಯಸ್ಸಾದವರು ಸ್ವಲ್ಪ ಕಷ್ಟ ಆಗ್ಬೋದು. ಒಲೆಯಲ್ಲಿ ಅನ್ನ ಇಟ್ಟಿದ್ದೀನಿ, ಕಾಣ್ಬೋದು ನೀವಿಲ್ಲಿ. ಅದರಲ್ಲೀಗ ಗೆಣಸನ್ನು ಬೇಯಿಸ್ತಾ ಇದ್ದೀನಿ, ನೋಡ್ಬೋದು. ಗೆಣಸು ತಂದಿದ್ದೆ ನಾನು ಮೊನ್ನೆ ರಿಲಯನ್ಸ್ ಮಾರ್ಟಿಗೆ ಹೋದವಳು. ಡೈರೆಕ್ಟಾಗಿ ಇಟ್ಟು ಬೇಯಿಸಿ ಸಿಪ್ಪೆ ತೆಗೆದು ತಿನ್ನಲಿಕ್ಕೆ ತುಂಬಾ ಚೆನ್ನಾಗಾಗತ್ತೆ. ಆನಂತರ ಈಗ ಮೂಲಂಗಿದ್ದು ರಾಗಿ ರೊಟ್ಟಿ ಮಾಡೋಣ. ನಮಗೆ ಹಾಸನದಲ್ಲಿ ನಾನಿದ್ದಾಗ ಶಕುಂತಲಮ್ಮ ಅಂತ ಒಬ್ಬರಿದ್ದರು ಅಜ್ಜಿ, ಅವರೀಗ ಮಗಳ ಜ ಮಗಳ ಮನೆಯಲ್ಲಿದ್ದಾರೆ. ಅವರು ನನಗೆ ಈ ರೊಟ್ಟಿನ ಹೇಳ್ಕೊಟ್ಟಿರುವಂಥದ್ದು. ಇದಕ್ಕೆ ಎಕ್ಸ್ಟ್ರಾ ನೀರು ಹಾಕಬಾರ್ದು. ಅದು ಮೂಲಂಗಿ ನೀರಲ್ಲೇ ನಾವು ರಾಗಿ ಹಿಟ್ಟನ್ನು ಕಲಿಸ್ಬೇಕು. ಫಸ್ಟ್ ರಾಗಿ ಇದು ಸಾರಿ ಮೂಲಂಗಿನ ಸಿಪ್ಪೆ ತೆಗೆದು ತುದಿ ಮತ್ತು ತೊಟ್ಟು ಭಾಗ ಎಲ್ಲ ತೆಗೆದು ತುರ್ಕೊಳ್ಳಿ ಅದನ್ನ. ಅದನ್ನ ಈಗ ಎರಡು ಪಾಲು ಮಾಡ್ಕೊಳ್ಳಿ. ನಾನು ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಪಾಲು ರಾಯ್ತಕ್ಕೆ, ಒಂದು ಪಾಲು ರೊಟ್ಟಿಗೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಕಲಸಿಟ್ಕೊಳ್ಳಿ, ನೀರು ಬಿಟ್ಕೊಳ್ಳುತ್ತೆ. ಆನಂತರ ಈ ಕಡೆದು ನೋಡಿದ್ರೆ ರಾಯ್ತದಕ್ಕೆ ಸ್ವಲ್ಪ ಹಿಂಡಿಕೊಂಡು ರೊಟ್ಟಿದಕ್ಕೆ ಬೇಕಾದರೆ ಅದರ ನೀರು ಹಾಕೋಬೋದು. ನೀರು ಬಿಟ್ಕೊಂಡಾಗ ನೋಡಿ, ಇದೆಲ್ಲ ಆಗೋಯ್ತು. ಇದಕ್ಕೆ ಮಸಾಲೆ ಹಾಕೋಣ ನಾವೀಗ. ನೀಟಾಗಿ ಹೆಚ್ಚಿಕೊಂಡು ನೋಡಿ, ಕಾಯಿಮೆಣಸು, ಶುಂಠಿ, ಕರ್ಬೇವಿನ ಸೊಪ್ಪು, ಇಂಗು. ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಕೊತ್ತಂಬರಿ ಸೊಪ್ಪಿನ ಪುಡಿ ಚಟ್ನಿ ಹಾಕಿ ಚಟ್ನಿ ಹಾಕಿದ್ದೆ ಸ್ವಲ್ಪ, ಒಂದು ಅರ್ಧ ಚಮಚದಷ್ಟು. ಆನಂತರ ಜೀರಿಗೆ ಇಷ್ಟನ್ನೆಲ್ಲ ಹಾಕಿ ನೀಟಾಗಿ ಕಲಸಿ, ಆನಂತರ ಅದಕ್ಕೆ ಎಷ್ಟು ಹಿಡಿಸುತ್ತಾ ನೋಡಿಕೊಂಡು ಅಷ್ಟೇ ರಾಗಿ ಹಿಟ್ಟನ್ನು ಹಾಕ್ಕೊಳ್ಳಿ, ಜಾಸ್ತಿ ಹಾಕೋದು ಬೇಡ. ಅದೊಂದು ರೊಟ್ಟಿಯ ಉಂಡೆ ಥರಕ್ಕೆ ಬರಬೇಕು. ಆನಂತರ ನಾವು ಬಾಳೆ ಎಲೆಯಲ್ಲಿ ರೊಟ್ಟಿ ತಟ್ಕೋಬೇಕು. ಮೂಲಂಗಿ ಹೆಲ್ತ್ ವೈಸು ತುಂಬಾ ಒಳ್ಳೆಯದು, ರಾಗಿ ಹಿಟ್ಟಾಗಲಿ ಮೂಲಂಗಿ ಆಗಲಿ. ಖಾರ ನಿಮಗೆ ಅನುಕೂಲಕ್ಕೆ ತಕ್ಕಂತೆ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಚಟ್ನಿ ಜೊತೆ ಈ ರೊಟ್ಟಿ ತಿನ್ನೋಕ್ಕೆ ತುಂಬಾ ಚೆನ್ನಾಗಾಗತ್ತೆ. ರಾತ್ರಿ ಹೊತ್ತು ಈ ಒಂದು ರೊಟ್ಟಿ ತಿಂದು ಮಲ್ಕೊಂಡ್ರೆ ಸಾಕು, ಏನೂ ಬೇಡ ಅಂತ ಅನಿಸುತ್ತೆ, ಅಷ್ಟು ನೀಟಾಗತ್ತೆ. ಸ್ವಲ್ಪ ಮಜ್ಜಿಗೆ ಕುಡಿದ್ರೆ ಸರಿ, ಅದ್ರ ಜೊತೆಗೆ ಎಲ್ಲ ಆಗಿಬಿಡತ್ತೆ. ಮಕ್ಕಳೆಲ್ಲ ತಿನ್ನೋರಿದ್ರೆ ಸ್ವಲ್ಪ ಅದಕ್ಕೆ ಕಾಯಿಮೆಣಸು ಕಡಿಮೆ ಹಾಕ್ಕೊಳ್ಳಿ. ನೋಡಿ, ಅದು ಬೆಂದಿದೆ. ಆನಂತರ ನಾನು ಕಟ್ ಮಾಡಿದಾಗ ಬೆಂದಿಲ್ಲ, ಆಮೇಲೆ ಪುನಃ ನಾನು ಒಲೆಯಲ್ಲಿಟ್ಟು ಬೇಯಿಸ್ಕೊಂಡೆ. ನೋಡಿ, ಸ್ವಲ್ಪ ನೀರು ಹಟ್ಕೊಂಡು ಅಥವಾ ಎಣ್ಣೆ ಹಚ್ಕೊಂಡು ಅದನ್ನ ನೀಟಾಗಿ ರೊಟ್ಟಿ ಥರ ತಟ್ಟಿ, ನಿಮಗೆ ಬಾಳೆ ಎಲೆ ಸಿಕ್ಕಿಲ್ಲ ಅಂತಂದರೆ ಬಟರ್ ಪೇಪರ್ ಅಥವಾ ಏನಾದರೂ ಬೇರೆ ಆಪ್ಷನ್ ತಗೊಂಡು ನೀವು ತಟ್ಕೋಬೋದು. ನಾವು ಅದೇ ಒಬ್ಬಟ್ಟು ಶೀಟು ಅಂತೆಲ್ಲ ಹೇಳ್ತಾರಲ್ವ, ನಮ್ಮ ಮನೇಲಿ ಅದನ್ನು ತಂದ್ಕೊಂಡು ಇಟ್ಟು ತಂದು ಇಟ್ಕೊಂಡಿಲ್ಲ. ನಮ್ಮ ಮನೇಲಿ ಬಾಳೆ ಎಲೆ ಇರೋ ಕಾರಣ ನಾನು ಅದರಲ್ಲೇ ಮಾಡ್ತೀನಿ. ನೀಟಾಗಿ ತಟ್ಟಿ ತವದ ಮೇಲೆ ಎಣ್ಣೆ ಹಾಕಿಬಿಟ್ಟು ಸಿಮ್ಮಲ್ಲಿಟ್ಟು ಕಾಯಿಸಿ, ನಾನು ಒಲೆಯಲ್ಲೇ ಎಲ್ಲ ಮಾಡ್ತಾ ಬಂದೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆ ಎಲೆ ಸಮೇತ ಹಾಕಿ ಮುಚ್ಚಿಡಿ. ಆವಾಗ ಒಂದು ಎರಡು ನಿಮಿಷದಲ್ಲಿ, ಎರಡು ನಿಮಿಷ ಬೇಡ, ಒಂದು ಅರ್ಧ ನಿಮಿಷದಲ್ಲೇ ಎಲೆನ ತೆಗಿಯಕ್ಕೆ ಬರುತ್ತೆ. ನಮ್ಮ ಬೆಕ್ಕು ನೋಡಿ ಗಲಾಟೆ ಹೊಡಿತಾ ಕೂತಿದೆ ನೋಡಿ, ಬಿಸ್ಕೆಟ್ ಬೇಕಂತ ಎದುರೇ ಕೂತ್ರೆ ಬಿಸ್ಕೆಟ್ ಹಾಕಬೇಕಂತೆ ಅವನಿಗೆ. ನೋಡಿ, ಈ ಥರ ಮುಚ್ಚಿಟ್ರೆ ಎಲೆ ಹಾಕಿ ಸ್ವಲ್ಪ ಒಂದು ಅರ್ಧ ನಿಮಿಷ ಮುಚ್ಚಿಟ್ರೆ ಸಾಕು, ಎಲೆ ನೀಟಾಗಿ ತೆಗಿಯಕ್ಕೆ ಬರುತ್ತೆ. ನೋಡಿ, ನಾನು ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ನೀಟಾಗಿ ತೆಗಿಯಕ್ಕೆ ಬರುತ್ತೆ ಅಂತ ಅಂದ್ಬಿಟ್ಟು. ಎರಡನೇ ರೊಟ್ಟಿ ಸ್ವಲ್ಪ ನೀರು ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಳಿ, ಯಾಕಂದರೆ ಎರಡೂ ಹಸಿ ಅಲ್ಲ, ಮೂಲಂಗಿ ಮತ್ತು ರಾಗಿ ಹಿಟ್ಟು. ಸ್ವಲ್ಪ ನೀಟಾಗಿ ಬೇಯಲಿ, ತೀರಾ ದೊಡ್ಡದು ಫ್ಲೇಮ್ ಮಾಡಬೇಡಿ, ನೀಟಾಗಿ ಬರುತ್ತೆ. ನೀವು ಕಾಣ್ಬೋದು ಇಲ್ಲಿ ತುಂಬ ತೆಳುನೂ ಮಾಡಲಿಕ್ಕಾಗತ್ತೆ. ನೋಡಿ, ನಿಮಗೆ ತುರಿಲಿಕ್ಕೆ ಬೋರ್ ಆಗುತ್ತೆ ಅಂತ ಅನ್ನೋರು ಮಿಕ್ಸಿ ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಆದರೂ ಮಾಡ್ಕೋಬೋದು ಯಾವುದ್ರದ್ದು ಮೂಲಂಗಿದ್ದು. ನಿಮ್ಗೆ ಯಾವ ಥರ ನೋಡಿ, ಮೊಸರು ಬಜ್ಜಿಗೆ ಅದೇ ಕೊತ್ತಂಬರಿ ಸೊಪ್ಪು ಚಟ್ನಿ, ಆನಂತರ ಸ್ವಲ್ಪ ಶುಂಠಿ ಹಾಕಲೇಬೇಕು ಇದಕ್ಕೆ. ಉಪ್ಪು ಶುಂಠಿ, ಉಪ್ಪು ಫಸ್ಟಿಗೆ ಹಾಕಿದ್ವಲ್ಲ, ಆನಂತರ ಇಂಗು, ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ಸಾಸಿವೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಕಾಯಿ ಮೆಣಸು. ಕಾಯಿ ಮೆಣಸು ಒಗ್ಗರಣೆಗೆ ಹಾಕಿದರೆ ಸ್ವಲ್ಪ ಖಾರ ಕಡಿಮೆ ಅಂತ ಅನಿಸುತ್ತೆ. ನಿಮಗೆ ಯಾವ ಥರ ಅನುಕೂಲ ಆ ಥರ ಮಾಡಿಕೊಳ್ಳಿ. ಇಂಗು ಮಾತ್ರ ಇದಕ್ಕೆ ಬೇಕೇ ಬೇಕು. ಗೆಡ್ಡೆ ತರಕಾರಿಗಳು ಸ್ವಲ್ಪ ಇಂಗು ಜಾಸ್ತಿ ಬೇಕಾಗುತ್ತೆ. ನಾವು ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡದ ಕಾರಣ ಬೆಳ್ಳುಳ್ಳಿ ಎಸ್ಪೆಷಲಿ ಸ್ವಲ್ಪ ಇಂಗು ಜಾಸ್ತಿ ಬಳಸ್ತೀವಿ. ತುಂಬಾ ಟೇಸ್ಟಿ ಆಗುತ್ತೆ ಇದು ಮೊಸರು ಬಜ್ಜಿ. ಅನ್ನಕ್ಕಂತೂ ಕಲಸಿ ತಿನ್ನೋಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ಅದು ಕುರು ಕುರು ಅಂತ ಬಾಯಿಗೆ ಸಿಗುತ್ತೆ ನಿಮಗೆ ಮೂಲಂಗಿ, ಆವಾಗ ತುಂಬಾ ಚೆನ್ನಾಗಾಗತ್ತೆ. ನೋಡಿ ಈಗ ರೊಟ್ಟಿ ನೋಡಿ, ನಾನು ಅಷ್ಟು ಹಿಟ್ಟಲ್ಲಿ ನೋಡಿ ನಾಲ್ಕು ರೊಟ್ಟಿ ಮಾಡಿಟ್ಟಿದ್ದೀನಿ. ಗೆಣಸು ಏನಾಯಿತು ನೋಡೋಣ ಈಗ. ನನಗೆ ಯಾಕೋ ಕಟ್ ಮಾಡಿದಾಗ ಸ್ವಲ್ಪ ಮಧ್ಯೆ ಬೆಂದಿಲ್ಲ ಅಂತ ಅನ್ನಿಸ್ತು. ಎಂತೂ ಒಲೆಯಲ್ಲಿ ಫ್ಲೇಮ್ ಇತ್ತು ಪೂರ ನೋಡಿ ಇಟ್ಟು ಅದನ್ನ ಬೇಯಿಸಿದೆ ನಾನು, ಕಾಣ್ಬೋದು ನೀವು. ತುಂಬಾ ಟೇಸ್ಟಿ ಆಗುತ್ತೆ, ಹಳೆಯ ಕಾಲದ ನೆನಪು ಬರುತ್ತೆ. ನೋಡಿ ರೊಟ್ಟಿಗೆ ನೀವು ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ಕಾಣ್ಬೋದು ನೀವಿಲ್ಲಿ. ಬೇಕಾದರೆ ಇನ್ನೂ ಸ್ವಲ್ಪ ಕಾಯಿಸ್ಕೊಳ್ಳಿ, ಕ್ರಿಸ್ಪ್ ಬೇಕಂದವರು. ತುಪ್ಪ ಹಾಕ್ಕೊಂಡು ತಿನ್ನಿ. ಆಮೇಲೆ ಮೊಸರು ಬಜ್ಜಿ ರೆಡಿ ಆಯಿತು ನೋಡಿ. ಅನ್ನಕ್ಕೆ ಮೊಸರು ಬಜ್ಜಿ, ರೊಟ್ಟಿಗೆ ಕೊತ್ತಂಬರಿ ಸೊಪ್ಪು ಚಟ್ನಿ. ನಾನು ನಿನ್ನೆ ವೀಡಿಯೋದಲ್ಲಿ ಹಾಕಿದ್ದೆ ಕೊತ್ತಂಬರಿ ಸೊಪ್ಪು ಚಟ್ನಿ, ಅದನ್ನ ಹಾಕ್ಕೊಂಡು ತಿಂದೆ. ಹೇಗಾಯಿತು ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. Thank you, thank you for watching.